ಬಾಗಲಕೋಟೆ ಜಿಲ್ಲಾ ಹುನಗುಂದ ತಾಲೂಕಾ ವಳಕಲ್ದಿನ್ನಿ ಗ್ರಾಮದಲ್ಲಿ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮದ ಮೇಲ್ಜಾತಿಯವರು ದಲಿತರ ಮನೆಗೆ ನುಗ್ಗಿ ಕ್ರೂರವಾಗಿ ಹಲ್ಲೆ ಮಾಡಿರುತ್ತಾರೆ. ಇದನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಸ್ಥಾಪಕರಾದ ಪರಶುರಾಮ್ ನೀಲ್ನಾಯಕ್ ಅವರು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಅವರ ಯೋಗಕ್ಷೇಮ ವಿಚಾರಿಸಿ ಗಾಯಾಳುಗಳಿಗೆ ಸೂಕ್ತ ಚಿಕಿತ್ಸೆ ನೀಡುವಂತೆ ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಸೂಚಿಸಿದರು.
ಒಟ್ಟು ಎಲ್ಲ ಸರಿಯಾಗಿ ಮಾತಾಡ್ತಾರೆ.
ಹಾಂ, ಮಾತಾಡ.
ಒಟ್ಟು ಎಂಟು ಜನ.
ಹದಿನೆಂಟು ಬೆಂಕಿ ಹಾಕಿ ಹೊಡೆದಾರ. ಒಳಗಾಲ ಹುನಗುಂದ ತಾಲೂಕು.
ಅಮ್ಮಗೆ ಕೈ ಸಿಕ್ಕ ಸರ್, ಅದು ಬ್ಲಡ್ ನಿಂದ್ರಲ್ದು ಇವತ್ತು ಈಗೂ ಸ್ವಲ್ಪ ನೋಡಿ ಸರ್.
ಬ್ಲಡ್ ಹೋಗೋದು ಸರ್, ಹೊರಗೆ ಹೋಗ್ತಾ ಇರ್ತದೆ.
ಇವು ಬಟ್ಟೆ ಕೊಡ್ಬೇಕು ಸರ್, ಬಟ್ಟೆ ನೀಟಾಗಿ.
ಬಟ್ಟೆ ಕಲ್ತು ಜಜ್ಜಾರ ಸರ್, ಬ್ಲಡ್ ನಿಂದ್ರಲ್ದು.
ತಮ್ಮ ತಮ್ಮ ನಂಬರ್ ಕೊಡು sir.
Nine double eight six double two six four one zero.
Nine double eight six double two six four.
Parashuram Nilay.
ಹಲ್ಲೆಗೆ ಒಳಗಾದವರನ್ನ ನ್ಯಾಯ ಕೊಡಿಸುವುದಾಗಿ ಭರವಸೆಯನ್ನ ನೀಡಿದ್ರು.
ಮನೆಗೆ ಬಂದೆ.
ಒಳಕಾಲ್ ಒಳಕಾಲ್.
ಯಾರೆಲ್ಲ ಹೊಡೆದಾರ? ಎಷ್ಟು ಮಂದಿ?
ಅಜ್ಜಿ ಅಂತ ಅದಾರ್ರಿ, ಮತ್ತು ಉಳ್ಕೆದವ್ರ ಮ್ಯಾಗ ಅದಾರ. ಹ್ಞೂ.
ಸಾಗರ್ ಚಲ್ವಾದಿ, BHEEMVAD NEWS, Bagalkot.